நிலை பெயராது நிலை பெயராது சிலை போலவே நின்ற நிலை பெயராது சிலை போலவே நின்ற நேரமாவதறியாமலே மிக வினோதமான முரளிதர நேரமாவதறியாமலே மிக வினோதமான முரளிதர என் மனமலைப்பாயுதே கண்ணா அலைபாயுதே.
ಮಹಿಷಮರ್ದಿನಿ ದೇವಸ್ಥಾನ ಪಾರೆಂಕಿಯ ಆವರಣದಲ್ಲಿ ಮಡಂತ್ಯಾರ್ ಗ್ರಾಮ ಪಂಚಾಯತಿಯ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಯತ್ನದ ಮೂಲಕ ಅಮೃತ ಉದ್ಯಾನವನವನ್ನು ಇವತ್ತು ಲೋಕಾರ್ಪಣೆಗೊಳಿಸಿರ್ತಕ್ಕಂಥದ್ದು. ಇಡೀ ದೇಶಕ್ಕೆ ಮಾದರಿಯಾಗುವಂಥ ಒಂದು ಉದ್ಯಾನವನವನ್ನು ನಮ್ಮ ಮಡಂತ್ಯಾರು ಗ್ರಾಮ ಪಂಚಾಯತ್, ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಗ್ರಾಮ ಪಂಚಾಯತ್ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡಿರ್ತಕ್ಕಂಥದ್ದು. ನಾನು ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ.
ಅತಃ ಪೂರ್ಣಂ ಜಗತ್ಪ್ರಾಣಂ ಸಂಸ್ಕೃತಂ ಸಂಸ್ಕೃತಿಂ ಗುರುಂ ಕೃಷಿಕಂ ಸೈನಿಕಂ ಗಾಂಛಂ ವಂದೇ ಭಾರತ ಮಾತರಂ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಭಾರತ ಮಾತೆಯನ್ನು ಪೂಜನೆ ಮಾಡುವಂಥದ್ದು ಮೊದಲ ಒಂದು ಸಂಪ್ರದಾಯ. ಯಾಕೆಂದರೆ ಬೆಳಗ್ಗೆ ಎದ್ದ ಕೂಡಲೇ ನಾವು ಭೂಮಿ ತಾಯಿ ಪ್ರಾರ್ಥನೆ ಮಾಡ್ತೇವೆ, ಅದೇ ರೀತಿ ನಮಗೆ ಕೊಟ್ಟಂಥ ರೈತನ ಪ್ರಾರ್ಥನೆ ಮಾಡ್ತೇವೆ, ರಕ್ಷಣೆ ಮಾಡುವ ಸೈನಿಕರ ಪ್ರಾರ್ಥನೆ ಮಾಡ್ತೇವೆ, ಜೊತೆಯಲ್ಲಿ ನಾವು ಅರಸನನ್ನು ಕೂಡ ಪ್ರಾರ್ಥನೆ ಮಾಡಿಕೊಳ್ತೇವೆ. ನಮ್ಮ ಹಿರಿಯರು ಹೇಳಿಕೊಟ್ಟ ರೀತಿಯಲ್ಲಿ ಹಿಂದೂ ಧರ್ಮ ಆಚರಣೆ ನಡೆದು ಬರ್ತಾ ಇದೆ. ಗ್ರಾಮ ಅನ್ನುವಂಥ ಕಲ್ಪನೆ ಬಂದಾಗಲೇ ಗ್ರಾಮಸ್ಥರು ಅಂತ ಇರ್ತಾರೆ. ಗ್ರಾಮಸ್ಥರ ಕಲ್ಪನೆಯಲ್ಲಿ ಮುಖ್ಯವಾಗಿ ಬರುವಂತಹದ್ದು ಅಲ್ಲಿ ಸಂಪ್ರದಾಯಬದ್ಧವಾಗಿ ನಡೆಯುವಂತಹ ಜನಗಳ ಒಂದು ಒಕ್ಕೂಟ, ಅದನ್ನು ಗ್ರಾಮದ ವ್ಯಾಪ್ತಿ ಅಂತ ಹೇಳ್ತೇವೆ. ಎಲ್ಲ ಹಿಂದೂ ಪುರಾಣಗಳಲ್ಲಿ ಕೂಡ ಗ್ರಾಮದ ವ್ಯಾಪ್ತಿ ಇದ್ದ ಹಾಗೆ ಮಾಗಣೆ ವ್ಯಾಪ್ತಿ, ಆಮೇಲೆ ಮಹತ್ವಭಾರ ಮತ್ತು ಸೀಮೆ, ಹೀಗೆ ದೇವಸ್ಥಾನ ನಿರ್ಮಾಣ ಮಾಡುವಂತಹದ್ದು ಸಂಪ್ರದಾಯ. ಹಾಗೆ ನಮ್ಮದು ಗ್ರಾಮದಿಂದ ಮೇಲ್ಮಟ್ಟ ಮಾಗಣೆ ಸಂಪ್ರದಾಯಕ್ಕೆ ಸೇರಿದಂತಹ ಶ್ರೀ ಮಹಿಷಮರ್ದಿನಿ ಅಮ್ಮನವರ ಪುಣ್ಯಕ್ಷೇತ್ರ ಬೆಳ್ತಂಗಡಿ ತಾಲೂಕಿನಲ್ಲಿ ವಿಶೇಷ ದುರ್ಗಾ ಕ್ಷೇತ್ರ ಇರುವಂತಹದ್ದೇ ಮೂರು ಮಾತ್ರ. ಚಂದ್ಕೂರು ಆದಿಯಲ್ಲಿ ಬರ್ತದೆ, ಮಹಿಷಮರ್ದಿನಿ ದೇವಸ್ಥಾನ ಎರಡನೇ ಬರ್ತದೆ, ಮುಂದೆ ನಾಳ ದೇವಸ್ಥಾನ ಬರ್ತದೆ. ಇದು ನಮ್ಮ ತಾಲೂಕು ಮೂರೇ ಮೂರು ಇರುವಂಥ ದೇವಿ ದೇವಸ್ಥಾನಗಳು, ಬಾಕಿ ಎಲ್ಲವೂ ಕೂಡ ಮತ್ತೆ ಮತ್ತೆ ಸೇರ್ಪಡೆ ಆಗಿರುವಂತಹದ್ದು. ಈ ನಮ್ಮ ದೇವಸ್ಥಾನಕ್ಕೆ ಏಳ್ನೂರು ವರ್ಷಗಳ ಇತಿಹಾಸ ಇದೆ. ಇತಿಹಾಸವನ್ನು ನಾವು ಹೇಗೆ ಲೆಕ್ಕಾಚಾರ ಮಾಡಿದೆವು ಅಂದರೆ, ಇಲ್ಲಿಯ ಬಿಂಬ ಸಾನ್ನಿಧ್ಯದಲ್ಲಿ ಅಥವಾ ಬಿಂಬದಿಂದ ಉದ್ಭವಂಥ ಆ ಗರ್ಭಗೃಹದಲ್ಲಿ ಇರುವಂಥ ಶಿಲೆಗಳ ಆಧಾರದಲ್ಲಿ ಇದರ ಆಯು ಆ ಈ ಪೂರ್ವ ಎಷ್ಟು ಆಗಿರಬಹುದು ಅಂತೇಳಿ ಶಿಲ್ಪಿಗಳು ಲೆಕ್ಕಾಚಾರ ಮಾಡಿ ಹೇಳಿದ್ರಿಂದ ಇದೊಂದು ಆಧಾರಭೂತ ನಮಗೆ. ಆಮೇಲೆ ದಕ್ಷಿಣ ಕನ್ನಡ ಜಿಲ್ಲಾ ದರ್ಶನದಲ್ಲಿ ಗುರುರಾಜ ಭಟ್ರವರು ವಿಶೇಷವಾಗಿ ದೇವಸ್ಥಾನವನ್ನು ಎಷ್ಟು ಹಿಂದೆಂದು ಏನು ಆಗಿತ್ತು ಅಂತ ಹೇಳಿದ್ದಾರೆ. ಮಧ್ವರಾಚಾರ್ಯರಿಂದ ಮಧ್ವಕರ ಪೂಜಿತೆಯಾದ ಮಹಿಷಮರ್ದಿನಿ, ಹಾಗಾಗಿ ಪಾರಂತಿ ಸುರಸದನಂ ಅನ್ನುವಂಥ ಶ್ಲೋಕ ಮಧ್ವವಿಜಯಲ್ಲಿ ಬರ್ತದೆ. ಹಾಗಾಗಿ ಈ ಕ್ಷೇತ್ರಕ್ಕೆ ಮಧ್ವಾಚಾರ್ಯರು ಭೇಟಿ ಕೊಟ್ಟಿದ್ದಾರೆ ಅನ್ನುವಂಥದ್ದು ಅದೊಂದು ಇತಿಹಾಸಕ್ಕೆ ಪೂರಕವಾದ ವಿಚಾರ. ಮುಖ್ಯವಾಗಿ ಈ ದೇವಸ್ಥಾನ ನಿರ್ಮಾಣ ಕಾಲದಲ್ಲಿ ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಬೇಕು ಅನ್ನುವಂತಹ ಒಂದು ತೀರ್ಮಾನವನ್ನು ಮಾಡಿ ಆಗಿನ ಕಾಲದ ಪುರಜನರು ತೀರ್ಮಾನ ಮಾಡಿದರು. ಆವಾಗ ಒಬ್ಬ ಅವಧೂತ ಸೂರ್ಯೋದಯಕ್ಕೆ ಸುಮಾರು ಸರಿಯಾಗಿ ಬಂದು ಹೇಳಿದ, ಇದು ದೇವಸ್ಥಾನ ನಿರ್ಮಾಣದ ಜಾಗ ಅಲ್ಲ, ಇಲ್ಲಿಂದ ಇನ್ನು ನೀವು ಸುಮಾರು ನೂರು ಗಜ ದೂರಕ್ಕೆ ಹೋಗಬೇಕು, ಅಲ್ಲಿ ನಿಮಗೆ ನಾಳೆ ಬೆಳಗ್ಗೆ ಉದಯ ಕಾಲದಲ್ಲಿ ಪ್ರತ್ಯಕ್ಷ ದರ್ಶನ ಆಗ್ತದೆ ಅಂತ ಹೇಳಿದ ಕೂಡಲೇ ಎಲ್ಲರೂ ಕೆಲಸ ಸ್ಥಗಿತಗೊಳಿಸಿ ಇಲ್ಲಿ ನಿಂತುಕೊಂಡ್ರು. ಆ ಸಂದರ್ಭದಲ್ಲಿ ಆ ಸೂರ್ಯೋದಯಕ್ಕೆ ಸರಿಯಾಗಿ ಒಂದು ಹುಲಿ ಮತ್ತು ಒಂದು ದನ ಒಟ್ಟಿಗೆ ಮೇಯ್ತಾ ಇರುವ ದೃಶ್ಯ ಈಗ ನಾವು ಏನು ದೇವಸ್ಥಾನದ ಗರ್ಭಗೃಹ ಕಾಣ್ತಾ ಇದ್ದೇವೆ ಅಲ್ಲಿ ಗೋಚರಿಸಿತು ಊರಿನವರಿಗೆಲ್ಲ. ಹಾಗಾಗಿ ಇದು ಪ್ರಶಸ್ತವಾದ ಪ್ರಶಾಂತವಾದ ಶಾಂತ ವಾತಾವರಣ, ಇಲ್ಲಿಯೇ ನಾವು ನಿರ್ಮಾಣ ಮಾಡಬೇಕು ಅಂತೇಳಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದರು. ಗರ್ಭಗೃಹ, ಗರ್ಭಗುಡಿ ಇತ್ಯಾದಿ ಎಲ್ಲವೂ ಕೂಡ ಶಿಥಿಲಾವಸ್ಥೆಯಲ್ಲಿದ್ದ ಸಮಯದಲ್ಲಿ ಊರಿನ ಎಲ್ಲ ಮುತ್ತ ಬಂಧುಗಳು ಸೇರಿಕೊಂಡು ಮತ್ತೊಮ್ಮೆ ಜೀರ್ಣೋದ್ಧಾರವನ್ನು ಅರವತ್ತ ಏಳನೇ ಇಸ್ವಿಯಲ್ಲಿ ಮಾಡಿದರು. ಮುಂದೆ ಕಾಲಾಂತರದಲ್ಲಿ ಬಂದಂತಹ ವ್ಯವಸ್ಥೆಗಳ ಪ್ರಭಾವವಾಗಿ ಎರಡು ಸಾವಿರದ ಎರಡನೇ ಇಸ್ವಿಗೆ ಮತ್ತೊಮ್ಮೆ ಬ್ರಹ್ಮಕಲಶೋತ್ಸವ ನಡೆಯಿತು. ಮುಂದೆ ಎರಡು ಸಾವಿರದ ಹದಿನಾಲ್ಕಕ್ಕೆ ಮತ್ತೊಮ್ಮೆ ಬ್ರಹ್ಮಕಲಶ, ಈಗ ಮುಂದೆ ಎರಡು ಸಾವಿರದ ಇಪ್ಪತ್ತಾರರ ಕಾಲಚಕ್ರದಲ್ಲಿ ಪ್ರತಿ ಹನ್ನೆರಡು ವರ್ಷ ಬ್ರಹ್ಮಕಲಶ ನಡೆಯಲಿಕ್ಕಿದೆ. ವಿಶೇಷತಃ ಅಮ್ಮನವರ ಸನ್ನಿಧಿಯಲ್ಲಿ ವಿಶೇಷ ಮಾಂಗಲ್ಯ ಭಾಗ್ಯ ಪ್ರಾಪ್ತಿಗಾಗಿ ಅಥವಾ ಮಾಂಗಲ್ಯವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಅಥವಾ ಸೌಮಂಗಲ ಅಭಿವೃದ್ಧಿಗಾಗಿ ನಡೆಸುವಂಥ ಎಲ್ಲ ಪೂಜೆಗಳು ಅತ್ಯಂತ ಶ್ರೇಯಸ್ಕರವಾಗಿದೆ. ವಿಶೇಷವಾಗಿ ಈ ಸ್ಥಳದಲ್ಲಿ ಒಂದು ಉದ್ಯಾನವನ ಆಗಬೇಕು ಅನ್ನುವಂಥ ಸಂಕಲ್ಪ ಬಹಳ ಕಾಲದ ಇದ್ದರೂ ಕೂಡ ನೆರವೇರಿಸಲಿಕ್ಕೆ ಗ್ರಾಮ ಪಂಚಾಯತ್ನವರು ಮನಸ್ಸು ಮಾಡಿದ್ರಿಂದ ಸರ್ಕಾರದ ಅನುದಾನ, ಶ್ರೀ ಹರೀಶ್ ಪೂಂಜಾರವರ ಅನುದಾನ ಎಲ್ಲವೂ ಸೇರಿಕೊಂಡು ಇತ್ತೀಚೆಗೆ ಬಹಳ ಸುಂದರವಾಗಿ ಉದ್ಯಾನವನ ನಿರ್ಮಾಣ ಆಗಿದೆ. ಈ ಉದ್ಯಾನವನದ ನಿರ್ವಹಣೆಯನ್ನು ಮುಂದೆ ದೇವಸ್ಥಾನಕ್ಕೆ ಕೊಡುವುದಾಗಿ ಈಗಾಗಲೇ ಅವರು ತೀರ್ಮಾನ ಕೈಗೊಂಡಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮಕ್ಕಳಿಗೆ, ಬರುವಂತಹ ಸಂದರ್ಶಕರಿಗೆ, ಭಕ್ತರಿಗೆ ಅನುಕೂಲವಾಗುವಂತಹ ವ್ಯವಸ್ಥೆಗಳನ್ನು ಕಲ್ಪಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಾವು ಮಡಂತ್ಯಾರ್ ಮಂಗಳೂರು ಧರ್ಮಸ್ಥಳ ಹೆದ್ದಾರಿಯಲ್ಲಿ ಮಡಂತ್ಯಾರ್ ಎಂಬಲ್ಲಿ ಇಳಿದು ಕೇವಲ ಒಂದು ಕಿಲೋಮೀಟರ್ ಬಲಭಾಗಕ್ಕೆ ಬಂದಾಗ ಮಹಿಷಮರ್ದಿನಿ ದೇವರ ದ್ವಾರ ಇದೆ. ಇಲ್ಲಿ ಬಂದಾಗ ನೂರು ಮೀಟರ್ ದೂರದಲ್ಲಿ ಅತ್ಯಂತ ಭವ್ಯವೂ ಸುಂದರವಾದಂತಹ ದೇವಾಲಯವು ಕಾಣಿಸ್ತದೆ.
ವಿಶೇಷ ದೇವಾಲಯದ ಕಲ್ಪನೆ ಇರುವಂತಹದ್ದು ದೇಹೋ ದೇವಾಲಯೋ ಪ್ರೋಕ್ತ ಜೀವೋ ಹಂಸಃ ಸದಾಶಿವ ಅಂತೇಳಿ. ಹಾಗಾಗಿ ನಮ್ಮ ಗುರುಗಳು ಹೇಳ್ತದ್ದು ದೇವಸ್ಥಾನ ಅನ್ನುವಂಥದ್ದನ್ನು ನಮ್ಮ ದೇಹಕ್ಕೆ ನಾವು ಹೋಲಿಕೆ ಮಾಡಿಕೊಳ್ಬೇಕು. ತ್ಯಜೇದ್ ಅಜ್ಞಾನ ನಿರ್ಮಾಲ್ಯಂ ಸೋ ಅಹಂಭಾವೇನ ಪೂಜೆಯೇತು ಅಂತೇಳಿ ನಿನ್ನಲ್ಲಿರುವಂತಹ ಮನಸ್ಸಿನ ಕಶ್ಮಲಗಳನ್ನೆಲ್ಲ ದೂರ ಮಾಡು. ಮುಂದೆ ಆ ಬಿಂಬವನ್ನು ಅರ್ಚಿಸಿದಾಗ ಅಲ್ಲಿ ನೀನು ಕಾಣುವಂತಹದ್ದು ಪ್ರತಿಬಿಂಬ. ಪ್ರತಿಬಿಂಬ ಕಾಣಬೇಕಾದ್ರೆ ಹೇಗೆ ನಾವು ಕನ್ನಡಿಯಲ್ಲಿ ಮುಖ ನೋಡುವಾಗ ಕನ್ನಡಿ ಶುಭ್ರವಾಗಿರಬೇಕು, ಹಾಗೆ ನಮಗೆ ಕೂಡ ದೇಹದಲ್ಲಿರುವಂತಹ ಎಲ್ಲ ಮದ ಮತ್ಸರ ಮೋಹ ಎಲ್ಲವನ್ನು ಕಳೆದು ನಾವು ತ್ಯಜೇದ್ ಅಜ್ಞಾನ ನಿರ್ಮಾಲ್ಯಂ ಈಗ ಮಾಡಿದಾಗ ನಮ್ಮ ನಮಗೆ ನಮ್ಮ ಆತ್ಮ ಸಾಕ್ಷಾತ್ಕಾರವಾಗಿ ಪರಮಾತ್ಮನ ಅನುಗ್ರಹ ಆಗುವಂತಹ ಎಲ್ಲ ಸಾಧ್ಯ ಇರೋದ್ರಿಂದ ಅಮ್ಮನವರ ಅನುಗ್ರಹ ಪಡೀಲಿಕ್ಕಾಗಿ ಎಲ್ಲ ಭಕ್ತರಿಗೂ ಮತ್ತೊಮ್ಮೆ ಮಗದೊಮ್ಮೆ ದೇವಸ್ಥಾನಕ್ಕೆ ಆಮಂತ್ರಿಸ್ತಾ ಇದ್ದೇವೆ. ಇದೇ ಮೂವತ್ತೊಂದನೇ ತಾರೀಕಿಗೆ ನಮ್ಮ ವಾರ್ಷಿಕ ಜಾತ್ರಾ ಮಹೋತ್ಸವ ನಡೀತದೆ. ಅದೇ ಸಂದರ್ಭದಲ್ಲಿ ನಮ್ಮ ಶಾಸಕರಿಂದ ಈ ಒಂದು ಉದ್ಯಾನವನ ಉದ್ಘಾಟನೆ ಆಗಿದೆ. ಸಹಕರಿಸಿದ ಎಲ್ಲರಿಗೂ ಕೂಡ ಅಮ್ಮನವರ ಅನುಗ್ರಹ ಖಂಡಿತವಾಗಿಯೂ ಇದೆ. ಅದೇ ಜೊತೆಯಲ್ಲಿ ಕಡ್ತಿಲ ಕಾರ್ಪೊರೇಷನ್ನವರು ಬಹಳಷ್ಟು ಸುಂದರವಾಗಿ ಅತ್ಯಲ್ಪ ಸಮಯದಲ್ಲಿ ಅತ್ಯಂತ ಚಂದವಾಗಿ ಯೋಗೀಶ್ ಕುಮಾರ್ ಅವರು ಅವರ ಮಗ ಎಲ್ಲರೂ ಸೇರಿಕೊಂಡು ಒಳ್ಳೆ ಕೆಲಸವನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕ್ಷೇತ್ರದ ಎಲ್ಲ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದ ಮಂಡಲ ಗ್ರಾಮ ಪಂಚಾಯತ್ನವರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಮನಸೋವಾಚವಾಗಿ ಆಶೀರ್ವಾದವನ್ನು ನಮ್ಮನ್ನು ಬೇಡಿ ಕೊಡ್ತಾ ಇದ್ದೇವೆ.
ಮಹಿಷಮರ್ದಿನಿ ಅಮ್ಮನ ಸನ್ನಿಧಾನ ಪೋದೆನ್ ಪ್ರಾರ್ಥನೆ ಮಲ್ತಿದೆ. ಎಂಕ್ಲ ಈರ್ನ ಸನ್ನಿಧಾನದ ಎದುರು ಇಪ್ಪುನಂಚಿನ ಉದ್ಯಾನವನ ಎಂಕ್ಲ ಬೇಲೆ ಆವಡ ಪಂಡದ ಕೈ ಪಾಡ್ದ ಆ ಆಂಡ ಯಾವ ಪಂಡ ದೇವರ ಮನಸಾರೆನ ಪ್ರಾರ್ಥನೆ ಮಲ್ತದೆ, ಕಣ್ಣೀರು ಪಾಡ್ದನ ಪ್ರಾರ್ಥನೆ ಮಲ್ತದೆ ಅಂತ ಮಸ್ತ್ ಖುಷಿ ಉಂಟು. ದಾಂಡ ದೇವರ ಕಾರಣಕ್ಕೆ ಏತುಂಡು ಪಂಡದ ಇನ್ನು ತುವರ ನಮಕ್ ಮೂಲಿಪುನ ಉದ್ಯಾನವನನೇ ಕಾರಣ. ದಾಂಡ ಬೇಲೆ ಆಪುನನೇ ಇಜ್ಜಿ ಅಂತ ಸನ್ನಿವೇಶ ಡಿಪ್ಪುನಾಗ ಅರ್ನ ಕೈ ಪ್ರಾರ್ಥನೆ ಮಲ್ತಿನದಾದ್ರ ಈ ಈತು ಶೋಕದ ಉದ್ಯಾನವನ ಆತುಂಡು. ನೆಕ್ಕು ಸಹಕಾರ ಮಲ್ತಿನ ಮಾತೆರೆಗ್ಲ ಧನ್ಯವಾದ.
ಮಾತೆರೆಗ್ಲ ನಮಸ್ಕಾರ. ಯಾನು ಮುಲ್ತ ಪಾರೆಂಕಿ ಮಹಿಷಮರ್ದಿನಿ ದೇವಸ್ಥಾನದ ಪೂರ್ವಾಧ್ಯಕ್ಷೆ. ಮುಲ್ಪ ಪಾರ್ಕ್ ಮಲ್ಪುನ ಬಗ್ಗೆ ಪಂಚಾಯತ್ ಅಕುಲು ಎಂಕ್ಲೆನ ಒಂಜಿ ಪ್ರಸ್ತಾಪ ಪಾಡಿಯೆರ್. ಯಾನ್ ಅಧಿಕಾರಾವಧಿಡ್ ಎನ್ನ ಅಧಿಕಾರಾವಧಿಡ್ ಅಪಗ ಎಂಕ್ಲೆಗ್ ಬಾರಿ ಖುಷಿ ಆಂಡ್ ಆಡಳಿತ ಕಮಿಟಿದಕ್ಲು ಭಟ್ರೆಗ್ ಪೂರ. ಅಂಚಾದ್ ಎಂಕುಲು ಜಾಗ ಮಾತ ಓಲೋಲು ದೇವಸ್ಥಾನ ಸೇರಿನ ಜಾಗ ಇತ್ತಿನೆಲ್ಲ ಮಲ್ಪುಲೆ, ಪಂಚಾಯತ್ ಅತ್ತಂದೆ ದೇವಸ್ಥಾನದ ಜಾಗಲ ಮಲ್ಪುಲೆ ಎಂಕ್ಲು ಒಪ್ಪಿಗೆ ಕೊರಿಯ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಕ್ಷಯ್. ನಾನು ಇಲ್ಲಿನ ಸ್ಥಳೀಯ ನಿವಾಸಿ. ನನಗೆ ಮೊದಲೊಂದು ಆಟ ಆಡ್ಲಿಕ್ಕೆ ಒಂದು ಪಾರ್ಕ್ ಇರಲಿಲ್ಲ, ಇಲ್ಲಿ ಒಂದು ಮೈದಾನ ಇತ್ತು. ಈಗ ಒಂದು ಪಾರ್ಕ್ ಆಗಿ ನನಗೆ ತುಂಬ ಸಂತೋಷ ಆಗಿದೆ. ಮತ್ತು ಇಲ್ಲಿನ ಸುಂದರ ಮತ್ತು ಪ್ರಶಾಂತ ವಾತಾವರಣದ ಸ್ಥಳದಲ್ಲಿ ಈ ಪಾರ್ಕು ನಿರ್ಮಾಣವಾಗಿದೆ. ಇದು ನಿಜಕ್ಕೂ ತುಂಬ ಸುಂದರವಾದ ಪಾರ್ಕು. ನಾನು ಮಡಂತ್ಯಾರು ಮಡಂತ್ಯಾರು ಗ್ರಾಮ ಪಂಚಾಯಿತಿಯವರಿಗೆ ನಾನು ಧನ್ಯವಾದವನ್ನು ಕೋರುತ್ತಿದ್ದೇನೆ.
ಇನಿ ವಿಶೇಷವಾದ ಎಂಗ್ಲೆ ಕೊಂಜಿ ಕನಸಿತ್ತಂಡು ದೇವಸ್ಥಾನದ ಎದುರುಡು ಒಂಜಿ ಉದ್ಯಾನ ಆವಡು. ಅಂಚೆನೆ ಪುರಾತನ ಕಾಲೊಡ್ದಿಂಚಿ ಬತ್ತಿನ ದೇವಸ್ಥಾನ ನಮ್ಮ ಪಾರೆಂಕಿ ಮಹಿಷಮರ್ದಿನಿ ಅಮ್ಮ.
ದಟ್ಟವಾದ ಕಾನನಗಳ ನಡುವೆ ಸುಮಾರು ಒಂದು ಕಿಲೋಮೀಟರ್ ದೂರ ಹಸಿರಿನ ಮಧ್ಯೆ ಸಾಗುವ ದಾರಿಯಲ್ಲಿ ನಗರದ ಗದ್ದಲದಿಂದ ದೂರವಾಗಿ ಮನಸ್ಸಿಗೆ ಅಪರೂಪದ ಶಾಂತಿ ನೀಡುವ ಒಂದು ಪವಿತ್ರ ನೆಲೆ ಎದುರಾಗುತ್ತದೆ. ಅದೇ ಪಾರೆಂಕಿ. ಪಾರೆಂಕಿ ಎಂದರೆ ಕೇವಲ ಒಂದು ಸ್ಥಳವಲ್ಲ, ಇದು ಭಕ್ತಿ, ಪ್ರಕೃತಿ, ಸಂಸ್ಕೃತಿ ಮತ್ತು ಇತಿಹಾಸ ಒಟ್ಟಾಗಿ ಉಸಿರಾಡುವ ಪವಿತ್ರ ಭೂಮಿ. ಶತಮಾನಗಳಿಂದಲೂ ಭಕ್ತರ ನಂಬಿಕೆ, ಶ್ರದ್ಧೆ ಮತ್ತು ಸೇವಾಭಾವವನ್ನು ತನ್ನ ಒಡಲಲ್ಲಿ ಕಾಪಾಡಿಕೊಂಡು ಬಂದ ಒಂದು ಶಕ್ತಿ ಕೇಂದ್ರವೇ ಪಾರೆಂಕಿ. ಪ್ರಸಿದ್ಧ ಮಹಿಷಮರ್ದಿನಿ ದೇವಿಯ ನೆಲೆ. ಸುಮಾರು ಏಳ್ನೂರು ವರ್ಷಗಳ ಇತಿಹಾಸವನ್ನು ಹೊತ್ತ ಈ ಪಾರೆಂಕಿ ಕ್ಷೇತ್ರ ಪುರಾಣ ಪ್ರಸಿದ್ಧ ಮಹಿಷಮರ್ದಿನಿ ದೇವಿಯ ಪವಿತ್ರ ನೆಲೆ. ಅಧರ್ಮದ ವಿರುದ್ಧ ಧರ್ಮದ ಜಯದ ಸಂಕೇತವಾಗಿ ಮಹಿಷಮರ್ದಿನಿ ದೇವಿ ಇಲ್ಲಿ ಶಕ್ತಿ ಸ್ವರೂಪಿಣಿಯಾಗಿ ನೆಲೆಸಿದ್ದಾಳೆ ಎನ್ನುವ ನಂಬಿಕೆ ಜನಜನಿತವಾಗಿದೆ. ಕಾಲಕಾಲಕ್ಕೂ ಭಕ್ತರ ಸಂಕಟಗಳಿಗೆ ಸ್ಪಂದಿಸಿ ಅವರಿಗೆ ಧೈರ್ಯ, ಶಕ್ತಿ ಮತ್ತು ಆಶೀರ್ವಾದ ನೀಡಿದ ಈ ದೇವಿಯ ಸಾನ್ನಿಧ್ಯ ಇಂದಿಗೂ ಇಲ್ಲಿ ಜೀವಂತವಾಗಿದೆ. ಶಿಲಾಶಾಸನಗಳು ಇತಿಹಾಸದ ಮೌನ ಸಾಕ್ಷಿ. ಪಾರೆಂಕಿ ಕ್ಷೇತ್ರದ ಇತಿಹಾಸ ಮಾತಿನ ಪರಂಪರೆಯಲ್ಲಿಯೇ ಸೀಮಿತವಲ್ಲ. ಇದರ ಪ್ರಾಚೀನತೆಯ ಸಾಕ್ಷಿಯಾಗಿ ಇಂದಿಗೂ ಇಲ್ಲಿ ಪುರಾತನ ಶಿಲಾಶಾಸನಗಳು ಕಾಣಸಿಗುತ್ತವೆ. ಕಾಲದ ಹೊಡೆತಕ್ಕೆ ಅಕ್ಷರಗಳು ಮಸುಕಾಗಿದ್ದರೂ ಈ ಕಲ್ಲಿನ ಫಲಕಗಳು ಈ ಕ್ಷೇತ್ರದ ವೈಭವವನ್ನು ಮೌನವಾಗಿ ಸಾರುತ್ತಿವೆ. ದೇವಾಲಯಕ್ಕೆ ನಡೆದ ದಾನ, ಸೇವೆ, ಧಾರ್ಮಿಕ ಕಾರ್ಯಗಳು ಮತ್ತು ಆಗಿನ ಸಮಾಜದ ಜೀವನ ಕ್ರಮ ಇವುಗಳಿಗೆ ಸಂಬಂಧಿಸಿದ ದಾಖಲೆಯಾಗಿ ಈ ಶಿಲಾಶಾಸನಗಳು ಇದ್ದಿರಬಹುದೆಂದು ನಂಬಲಾಗುತ್ತದೆ. ಇವುಗಳು ಪಾರೆಂಕಿ ಕೇವಲ ಒಂದು ದೇವಾಲಯವಲ್ಲ, ಬದಲಾಗಿ ಶತಮಾನಗಳ ಇತಿಹಾಸವನ್ನು ಹೊತ್ತ ಒಂದು ಪುರಾಣ ಪ್ರಸಿದ್ಧ ಕ್ಷೇತ್ರ ಎಂಬುದನ್ನು ದೃಢಪಡಿಸುತ್ತವೆ. ದಟ್ಟ ಕಾನನಗಳ ನಡುವೆ ಪ್ರಶಾಂತ ಪಾರೆಂಕಿ. ಪಾರೆಂಕಿಗೆ ಬರುವ ದಾರಿಯೇ ಒಂದು ಅನುಭವ. ಸುಮಾರು ಒಂದು ಕಿಲೋಮೀಟರ್ ದೂರ ದಟ್ಟ ಕಾನನಗಳ ನಡುವೆ ಸಾಗುವಾಗ ಪಕ್ಷಿಗಳ ಕಲರವ, ಮರಗಳ ಸದ್ದು, ತಾಜಾ ಗಾಳಿ ಮನಸ್ಸನ್ನು ನಿಧಾನವಾಗಿ ಶಾಂತಗೊಳಿಸುತ್ತವೆ. ಇಂತಹ ಪ್ರಕೃತಿ ಸಾನ್ನಿಧ್ಯದಲ್ಲಿರುವ ಪಾರೆಂಕಿ ದೇವಾಲಯ ಆಧ್ಯಾತ್ಮಿಕ ಶಕ್ತಿಗೆ ಇನ್ನಷ್ಟು ಬಲ ನೀಡುತ್ತವೆ. ಅಮೃತ ಉದ್ಯಾನವನ ಒಂದು ಹೊಸ ಅಧ್ಯಾಯ. ಇಂತಹ ಪವಿತ್ರ ಕ್ಷೇತ್ರದಲ್ಲಿ ಇಂದು ಮತ್ತೊಂದು ಮಹತ್ವದ ಹೆಜ್ಜೆ, ಅಮೃತ ಉದ್ಯಾನವನ. ಹೆಸರಿನಂತೆ ಜೀವಕ್ಕೆ ತಾಜಾತನ ನೀಡುವ ಒಂದು ಅಮೃತ ಕಲ್ಪನೆ. ಅಮೃತ ಉದ್ಯಾನವನ ಕೇವಲ ಉದ್ಯಾನವನವಲ್ಲ, ಇದು ಭಕ್ತಿ, ಪ್ರಕೃತಿ ಮತ್ತು ಆಧುನಿಕ ಸೌಲಭ್ಯಗಳು ಒಟ್ಟಾಗಿ ಬೆಸೆದ ಒಂದು ಪರಿಪೂರ್ಣ ವಾತಾವರಣ. ನಗರ ಉದ್ಯಾನವನಗಳಿಗೆ ಸಾಟಿಯಾದ ಸೌಲಭ್ಯ. ಸೌಲಭ್ಯಗಳ ದೃಷ್ಟಿಯಿಂದ ನೋಡಿದ್ರೆ ಇದು ಯಾವ ನಗರ ಪ್ರದೇಶದ ಉದ್ಯಾನವನಕ್ಕೂ ಕಡಿಮೆ ಇಲ್ಲದಂತೆ ಅತ್ಯಂತ ಸುಸಜ್ಜಿತವಾಗಿ ರೂಪುಗೊಂಡಿರುವ ಒಂದು ಪರಿಪೂರ್ಣ ಅಮೃತ ಉದ್ಯಾನವನ. ನಗರದ ಸೌಕರ್ಯಗಳನ್ನು ಗ್ರಾಮೀಣ ಪರಿಸರದ ಪ್ರಶಾಂತತೆಯೊಂದಿಗೆ ಒಟ್ಟುಗೂಡಿಸಿರುವ ಒಂದು ಅಪೂರ್ವ ಪ್ರಯತ್ನವೇ ಇದು.
ಮಕ್ಕಳಿಗೆ ಆಟದ ಸ್ವರ್ಗ. ಮಕ್ಕಳಿಗಾಗಿ ಇಲ್ಲಿ ನಿರ್ಮಿಸಿರುವ ಆಧುನಿಕ ಹಾಗೂ ಸುರಕ್ಷಿತ ಆಟ ಸಾಮಗ್ರಿಗಳು ಈ ಉದ್ಯಾನವನದ ಒಂದು ಪ್ರಮುಖ ಆಕರ್ಷಣೆ. ಮಕ್ಕಳ ನಗು, ಅವರ ಸಂಭ್ರಮ ಈ ಪವಿತ್ರ ವಾತಾವರಣಕ್ಕೆ ಹೊಸ ಚೈತನ್ಯ ನೀಡುತ್ತದೆ. ವಾಕಿಂಗ್ ಪಾತ್, ಆರೋಗ್ಯದ ಹಾದಿ. ಹಿರಿಯರು ಮತ್ತು ಯುವಕರಿಗಾಗಿ ಆರೋಗ್ಯದ ದೃಷ್ಟಿಯಿಂದ ಸುಂದರವಾಗಿ ರೂಪುಗೊಂಡಿರುವ ವಾಕಿಂಗ್ ಪಾತ್ ದೇಹಕ್ಕೂ ಮನಸ್ಸಿಗೂ ಒಂದೇ ಸಮಯದಲ್ಲಿ ಆರೋಗ್ಯ ನೀಡುತ್ತದೆ. ನವಗ್ರಹ ಗಿಡಗಳು, ಆಧ್ಯಾತ್ಮಿಕ ಸ್ಪರ್ಶ. ಆಧ್ಯಾತ್ಮಿಕ ಚಿಂತನೆಗಾಗಿ ಇಲ್ಲಿ ನೆಟ್ಟಿರುವ ನವಗ್ರಹ ಗಿಡಗಳು ಪ್ರಕೃತಿ ಮತ್ತು ಜ್ಯೋತಿಷ್ಯವನ್ನು ಒಟ್ಟಿಗೆ ಬೆಸೆಯುವ ಒಂದು ವಿಶಿಷ್ಟ ವಿನ್ಯಾಸ. ಹಣ್ಣಿನ ಗಿಡಗಳು, ಹಸಿರು ಸಂದೇಶ. ಹಣ್ಣಿನ ಗಿಡಗಳು, ಔಷಧೀಯ ಸಸ್ಯಗಳು, ಹಸಿರು ಗಿಡಗಳ ಸಾಲು. ಪ್ರತಿ ಗಿಡವೂ ಒಂದು ಸಂದೇಶ ನೀಡುತ್ತದೆ. ಪ್ರಕೃತಿಯನ್ನು ಕಾಪಾಡಿದರೆ ಪ್ರಕೃತಿಯೇ ನಮ್ಮನ್ನು ಕಾಪಾಡುತ್ತದೆ. ಭವಿಷ್ಯದ ಪೀಳಿಗೆಗೆ ಹಸಿರು ಪರಿಸರದ ಮಹತ್ವವನ್ನು ತೋರಿಸುವ ಒಂದು ಜೀವಂತ ಪಾಠವೇ ಈ ಅಮೃತ ಉದ್ಯಾನವನ. ಸಮೂಹ ಶ್ರಮದ ಫಲ. ಈ ಅಮೃತ ಉದ್ಯಾನವನ ಯಾರೊಬ್ಬರ ಸಾಧನೆಯಲ್ಲ, ಇದು ಮಡಂತ್ಯಾರ್ ಗ್ರಾಮ ಪಂಚಾಯಿತಿಯ ಅನುದಾನ, ಪಾರಂಕಿ ಕ್ಷೇತ್ರದ ಸಹಯೋಗ ಮತ್ತು ಊರವರ ಸಮೂಹ ಸಹಕಾರದೊಂದಿಗೆ ರೂಪುಗೊಂಡಿರುವ ಒಂದು ಸಾರ್ವಜನಿಕ ಹಿತದ ಯೋಜನೆ. ಸೇವೆ, ತ್ಯಾಗ ಮತ್ತು ಏಕತೆ ಪಾರಂಕಿ ಕ್ಷೇತ್ರದ ಮೂಲ ಮೌಲ್ಯಗಳು. ಏಳ್ನೂರು ವರ್ಷಗಳ ಇತಿಹಾಸವಿರುವ ಮಹಿಷಮರ್ದಿನಿ ದೇವಿಯ ಪವಿತ್ರ ನೆಲದಲ್ಲಿ ಪ್ರಕೃತಿ, ಭಕ್ತಿ ಮತ್ತು ಸೌಲಭ್ಯಗಳನ್ನು ಒಟ್ಟಿಗೆ ಸೇರಿಸಿದ ಈ ಅಮೃತ ಉದ್ಯಾನವನ ಪಾರಂಕಿ ಕ್ಷೇತ್ರದ ಹೆಮ್ಮೆಯಾಗಲಿ, ಗ್ರಾಮದ ಗೌರವವಾಗಲಿ ಮತ್ತು ಸಮಾಜಕ್ಕೆ ಪ್ರೇರಣೆಯಾಗಲಿ. ಮಹಿಷಮರ್ದಿನಿ ದೇವಿಯ ಕೃಪೆ ಎಲ್ಲರ ಮೇಲೂ ಸದಾ ಇರಲಿ.